ಇದರ ತಂದೆ ತೆಗೆದುಕೊಂಡಿದ್ದಂಥ ಮಾತು ಏನು ಗೊತ್ತಾ ಸ್ನೇಹಿತರೆ? ಹೌದು, ಪ್ರತಾಪಿಂದ ಮನೆಯಲ್ಲಿ ಬಂದೀಗ ತಂದೆ ತಾಯಿ ಇಬ್ಬರು ಸೇರಿ ಒಂದು ಮಾತನ್ನು ತೆಗೆದುಕೊಂಡಿದ್ದಾರೆ. ಮಂಡ್ಯ ಶೈಲಿಗೆ ಅಡುಗೆಯನ್ನು ಮಾಡಿ ಮನೆ ಮಂದಿಗೆಲ್ಲ ಬಡಿಸಿದ್ದಾರೆ. ತುಂಬಾ ಸಂತೋಷದಿಂದ ನಾಟಿ ಕೋಳಿ ಸಾಂಬಾರನ್ನು ಮಾಡಿ ಬಡಿಸಿದ್ದಾರೆ. ಮನೆ ಮಂದಿಯೆಲ್ಲ ತುಂಬಾ ಸಂತೋಷದಿಂದ ಊಟವನ್ನು ಸವಿದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇದೇ ಸಮಯದಲ್ಲಿ ಎಲ್ಲ ಆದ ನಂತರ ತಂದೆ ತಾಯಿ ಜೊತೆ ಗಾರ್ಡನ್ ಏರಿಯಾದಲ್ಲಿ ಕುಳಿತುಕೊಂಡು ಮಾತಾಡ್ತಾ ಕೂತಿರ್ತಾನೆ. ಆಗ ಅವರ ತಂದೆ ಒಂದು ಮಾತನ್ನು ತೆಗೆದುಕೊಳ್ತಾರೆ. ಇನ್ನು ನೀನು ಡ್ರೋನು ಅದು ಇದು ಅಂತ ಹೇಳಿ ಬೆಂಗಳೂರು ಜನನ ಬೆಂಗಳೂರಿಗೆ ಹೋಗ್ತೀನಿ ಅಂತೆಲ್ಲ ಹೇಳ್ಬೇಡ. ಅದೇನಿದೆ ಬೆಂಗಳೂರದೆಲ್ಲ ಮುಗಿಸ್ಕೊಂಡು ಈಗ ಬರ್ತಿದ್ದಂಗೆ ಬಿಗ್ ಬಾಸಿಂದ ನೀನು ಮನೆಗೆ ಬಂದು ನೀನು ಹೊಲ ಜಮೀನು ನೋಡ್ಕೊಂಡು ಆರಾಮಾಗಿ ಇರೋದನ್ನ ಕಲಿ, ಅದನ್ನೇ ಮಾಡ್ಕೊಂಡು ಹೋದರೆ ಸಾಕು ನೀನು, ಗೊತ್ತಾಯ್ತಲ್ಲ. ಇನ್ನು ದಯವಿಟ್ಟು ಇದನ್ನೆಲ್ಲ ಮಾಡಲ್ಲ, ಇನ್ನು ನನಗೆ ಡ್ರೋನ್ದು ಇದೆಲ್ಲ ಬೇಕಾಗಿಲ್ಲ ಅಂತೇಳಿ ಆರಾಮಾಗಿರ್ತೀನಿ, ನನಗೆ ಬೆಂಗಳೂರು ಸವಾಸ ಬೇಡ ಅಂತೇಳಿ ಮಾತು ಕೊಡು ಅಂತ ಕೂಡ ಕೇಳಿದ್ದಾರೆ. ಇದಕ್ಕೆ ಪ್ರತಾಪ್ ಯೋಚನೆ ಮಾಡಿ ನಂತರ ತಂದೆ ತಾಯಿಗೆ ಮಾತನ್ನು ಕೂಡ ಕೊಟ್ಟಿದ್ದಾನೆ. ಇನ್ನು ಮುಂದೆ ನಾನು ಹಳ್ಳಿಯಲ್ಲೇ ಇರ್ತೀನಿ, ಜಮೀನನ್ನು ನೋಡ್ಕೊಂಡು ಅದನ್ನೇ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿರ್ತೀನಿ ಅಂತ ಅಪ್ಪಾಜಿ, ಇನ್ನು ಹೋಗೋದಿಲ್ಲ ಬೆಂಗಳೂರಿಗೆ ಅಂತಲೂ ಕೂಡ ಡ್ರೋನ್ ಪ್ರತಾಪ್ ಹೇಳಿದ್ದಾನೆ. ಇದನ್ನು ಮಾತು ತೆಗೆದುಕೊಂಡಂಥ ಅವರ ತಂದೆ ತಾಯಿ ತುಂಬಾ ಸಂತೋಷದಿಂದ ಇದ್ದಾರೆ. ಹೌದು, ಸದ್ಯ ಈ ಮಾತನ್ನು ತೆಗೆದುಕೊಂಡ ನಂತರ ಅವರ ತಂದೆ ತಾಯಿ ಕೂಡ ಸಂತೋಷವಾಗಿ ಹೊರ ನಡೆದಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಪ್ರತಾಪ್ ತಂದೆ ತಾಯಿ ಹೋದ ಮೇಲೂ ಕೂಡ ಕೊಟ್ಟಂಥ ಮಾತಿನ ಬಗ್ಗೆ ಸಾಕಷ್ಟು ಯೋಚನೆ ಕೂಡ ಇನ್ನೂ ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದರೆ ಅವರ ತಂದೆ ಮಾಡಿದ ಬಗ್ಗೆ ನೀವೇನಂತೀರ? ಕಮೆಂಟ್.